ನೋಡಿತೀನಪ್ಪ.
ನೋಡಿ ಫ್ರೆಂಡ್ಸ್, ಗೋಬಿ ಗಜ್ಮಾ ರೆಡಿ ಆಯ್ತು. ನೀವು ತಿನ್ನಕ್ ರೆಡಿ ಆಗ್ರಿ.
ತಂಬಲ್ಲ ಕರ್ಬೇವು.
ಕರಿಬೇವು.
ಆಗಳೇ ಹರಿದಿದ್ದೆಲ್ಲ ಅದು ಎಲ್ಲಿ ಹೋತು?
ಇಲ್ಲ ಐತಿ.
ಸಾಜೆ ತಗೋರು.
ಇದು ಎದಕ್ಕೆ?
ಇದು ಹೊಳ್ಳಿ ಕರಿಬೇಕು ಈಗ.
ಗೋಬಿ ಮಂಚೂರಿ ಮಾಡಾಕ್ತೀನಿ. ನಾನ್ ಸ್ವಲ್ಪ ನಿಂತು
ಹಿಡ್ಕೊ.
ಆಗ ಹಿಂಗಲ್ಲೇ ಅಲ್ಲಿ ಕರಿಬೇವು ಹಾಕ್ತಿರ್ತ. ಈಗ ಕರಿಬೇವು ಹಾಕಿ ಮತ್ತೆ ಈಗ ಕರಿತೀನಿ ನೋಡಿ ಫ್ರೆಂಡ್ಸ್. ಕಟಿ ಕಟಿ ಕಟಿಯಾಗಿ ಕರಿತೀನಿ.
ಕರಿತೀನಿ ನೋಡ್ರಿ.
ಎರಡನೇ ಸಲ ಮತ್ತೆ ಕರಿತೀನಿ ನೋಡಿ ಫ್ರೆಂಡ್ಸ್.
ಎರಡನೇ ಸತ ಮತ್ತೆ ಕರಿತೀನಿ.
ನೋಡ್ರಿ, ಈಗ ನಮ್ಮ ಗಿಡ್ಡ ಡೈಲಾಗ್ ಹೊಡಿತಾನ. ಗೋಬಿ ಮಂಚೂರಿ.
ಕರಿಬೇವು ಹಾಕಿ ಎರಡನೇ ಸತ ಕರಿತೀವಿ ನೋಡಿ ಫ್ರೆಂಡ್ಸ್.
ಹೊಡಿ ಡೈಲಾಗ್.
ಕರಿಬೇವು ಹಾಕಿ ಎರಡನೇ ಸತ ಕರಿತೀವಿ ನೋಡಿ ಫ್ರೆಂಡ್ಸ್.
ಅವಾಗ ಯಾ ನಮ್ನಿ ಹತ್ತಿತ್ತನ?
ಅದು ನಾನು ಎಂತ ಉದ್ಯೋಗ ಸುಳ್ಳು ಮಕ್ಕಳು.
ಹಾಕ್ ಹಾಕ್, ಗೋಬಿ ಹಾಕಿ ಈಗ. ಹಾಕ್, ಇನ್ನ ಕರಿಬೇವು ಹಾಕ.
ಮಳಿ ನುಗ್ಗುಡಾಗ್ತೈತಿ ಇದು.
ತಡಿ, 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 ತಡಿ. ಏ, ಎಣ್ಣೆ ಹಾಕ್ಲಿ.
ಬರ್ತಿ ಹಾಕ್ಬಾರು.
ಕರಿಬೇವು ಹೊಡಿ.
ನೋಡಿ ಫ್ರೆಂಡ್ಸ್, ಕರಿಬೇವು ಹಾಕಿ ಇನ್ನು ಎರಡನೇ.
ಹೊಡಿ, ಹೊಡಿ ನೀ.
ನೋಡಿ ಫ್ರೆಂಡ್ಸ್, ಕರಿಬೇವು ಹಾಕಿ ಎರಡನೇ ಸತ ಕರಿತೀವಿ.
ಸುಮ್ಮನೆ ಮಾಡ್ಕೋ ಸಾಕು. ಖಾರ ತಗೋ.
ಗೋಬಿ ಹಾಕಿದೀವಿ ನೋಡ್ರಿ.
ಡೈಲಾಗ್ ಏನು ತಲ್ಯಾಗ ಬರ್ತಾವ ಅದು ಹೊಡಿತಿರ್ಬೇಕು.
ಹಾಕ್ಲಿಲ್ಲ ಇನ್ನೊಂದಿವ್ಸ.
ನಾಯಿ ಹೊಡಂಗ್ ಮಳಿ ಹೊಡಾಕತ್ತೈತ್ರಿ. ಮಳ್ಯಾಗ ಗೋಬಿ ಮಂಚೂರಿ ತಿಂದೀವ್ರಿ ನಾವು. ನಮ್ಮ ಉಮ್ರ್ಯಾ ಹೇಳ್ತಾನ ನೋಡ್ರಿ.
ಏನ್ ಹೇಳ್ರಿ, ಗೋಬಿ ಮಂಚೂರಿ ತಿಂದೇವ್ರಿ.
ನಮ್ಮ ಪ್ಯಾರ್ತಿ ಹೇಳ್ತಾನ ನೋಡ್ರಿ.
ಈ ಮಳೆಗ್ ಹತ್ತೈತ್ರಿ, ಹೆಂಗ್ ತಿನ್ನೋದ್ರಿ ಗೋಬಿ ಮಂಚೂರಿ? ಮಳಿ ಅಲ್ರಿ ಇದು, ಮಬ್ಬ ಸೊಳ ಬಂದ್ ಮಳಿ ರೀ ಇದು ರೀ. ಹೆಂಗ್ ಬೈತಾನ್ ನೋಡ್ರಿ ಅವ ಹೊಲಸ್ ಹೊಲಸ.
ನಮ್ಮ ಬಚ್ಚ ಮನದಾಳ ಮಾತು.
ಗೇಮ್ ಆಡಾಕತ್ತೇನ್ರಿ ನಾ. ಮನ್ಯಾಗ ಏನ್ ಮಾಡಾಕಾಗಲ್ರಿ.
ಚಂದನ ಫೋನ ಹಿಡಿತಾನ ನೋಡ್ರಿ ಅವ.
ನಮ್ಮ ಇಮ್ರ.
ಚಂತನ್ ಫೋನ ಹಿಡಿತಾನ ನೋಡ್ರಿ ಅವ.
ಮತ್ತೆ ಮಾತಾಡ್ ನೀ ಒಂದ್ಸಲ.
ಗೋಬಿ ಮಂಚೂರಿ ತಿನ್ನಿ ಸರಿಯಾಗೈತ್ರಿ ನಮಗೂ ರೀ. ಈ ಮಳಿ ಕಾಡಿಯಾಗ ಹಚ್ಚೈತಿ ನೋಡ್ರಿ ಈಗ ನಮ್ಗೆ ರೀ, ಒಂದೇ ರೀ ಇದು. ಮಳಿಗೆ ಏನ್ ಮಾಡ್ಬೇಕ್ರಿ? ಮಳಿ ಹೋಗೋದ್ ಬ್ಯಾಡ್ರಿ, ಮನಿಗೆ ಹೋಗ್ಬ್ಯಾಡ್ರಿ. ಮನಿಗೆ ಹೋಗುದ್ರಿ, ಆದ್ರ ಮಳ್ಯಾಗ ತೊಯ್ಕೊಂಡ್ರಿ. ನಿಮ್ ಸೈಕಲ್ ಕೊಡ್ರಿ, ಓಕೆ ನಾವು ಶಾರುಖ್ ಖಾನ್ ಹಂಗ. ಏ, ಇಲ್ಲ, ನಮ್ ಸೈಕಲ್ ಕೊಡ್ದು ನಾವ್ರಿ.
ಬರ್ರಿ, ನಮ್ಮ ಬಸ್ಸು ಶಾರುಖ್ ಖಾನ್ ಅವ್ರು ಹೆಂಗ್ ಓಡ್ತಾರೆ. ಲಾಸ್ಟ್ ಬಿದ್ರಿ ಇವ್ರ. ಓ, ಫಸ್ಟ್ ಫಸ್ಟ್. ಬಸ್ಸು ನೋಡ್ರಿ.
3 ನಂಬರ್ ಅದಾನು.
ಪಾಡ ಹಾಕ್ತಾ ಇನ್ನ ಯಾರು ಬಿದ್ದಿದ್ದವು ಅದಕ್ಕಾಗಿ ಅದು
ತಲಿ ಗಿಲಿ ಕೊಯ್ಸ್ಕೊಂಡ ಇಂತಲ್ಲಿ ಶೆಡ್ನ್ಯಾಗ ಕೂತ್ ಬಿಟ್ಟೇವ್ರಿ ನಾವು. ನೋಡ್ರಿ, ಅಣ್ಣಾರ ಎಲ್ಲಾರು ಕೂತೇವ್ರಿ. ನಮ್ಮ ಗಿಡ್ನು ಬೆಚ್ಚ ಕೂತ್ ಬಿಟ್ಟಾನ್ರಿ. ನಮ್ಮ ಗಿಡ್ಡ ಏನ್ ಮಾತಾಡ್ತಾನ ಕೇಳ್ರಿ. ಮಾತಾಡ್ಲಿ.
ಮಾತಾಡ್ತಿಲ್ಲ, ಗೇಮ್ ಆಡತಿ ಇಲ್ಲ. ಗೇಮ್ ಆಡ್ತಾನಂತ್ರಿ, ಆಸೆ ಭಾಳ ಆಗೈತಿ.
ಮಾತಾಡತ್ತಿಲ್ರಿ, ಮಂದಾಳ ಮಾತು. ನಾವ್ ಈ ಸಲ ಗೋಬಿ ತಿಂದೇವ್ರಿ, ಗೋಬಿ ತಿಂದು ಮನ್ಯಾಗ ಹೊಟ್ಟೆ ತುಂಬ್ಕೊಂಡೇವ್ರಿ.
ಮಳ್ಯಾಗ ಗೋಬಿ ಮಾಡೇವ್ರಿ, ಮಳ್ಯಾಗ ಗೋಬಿ ತಿಂದೇವ್ರಿ. ಇಲ್ಲಿ ಇದೇ ಶೆಡ್ನ್ಯಾಗ ಕೂತ್ ತಿಂದೇವ್ರಿ ಗೋಬಿ. ಗೋಬಿ ಕಡಾಯಿ ಗಿಡ ಎಲ್ಲ ತೊಳ್ಕೊಂಬಂದ್ ಕೂತೇವ್ ನೋಡ್ರಿ ಈ ಸದ್ ನಾವ. ನಮ್ಮ ಶರ್ತ್ಯಾಗ ಏನ್ ಹೇಳ್ತಾನ ಕೇಳ್ರಿ.
ಎಲ್ಲ ತೊಳ್ಕೊಂಬಂದೀವ್ರಿ. ಈಗ ಮನಿಗೆ ಹೋಗುದು ಚಿಂತೆ ಐತೈತ್ರಿ ನಮ್ಮದನ್ರಿ. ಈಗ ಆ ಮಳಿ ಒಂದ್ ಹತ್ತಿ ಬಿಟ್ಟೈತ್ರಿ. ಈಗ ಎಲ್ಲ ಹೊಟ್ಟೆ ತುಂಬ ತಿಂದೀವ್ರಿ. ಆದರ್ಸ್ ಹೋಗುದ್ರಿ ಮನಿಗೆ ಅಷ್ಟೇ ನಮ್ಮದ್ರಿ.
ಟಾಟಾ.
ಟಾಟಾ. ಲೈಕ್ ಮಾಡ್ರಿ ಹಂಗೆ.